ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ ಇವತ್ತಿನ vlogನ ಸ್ಟಾರ್ಟ್ ಮಾಡಮ್ರಿ. ಟೈಮ್ ಈಗ 6 ಗಂಟೆ ಆಗ್ಯದ್ರಿ. 6 ಗಂಟೆಗೆ vlog ಸ್ಟಾರ್ಟ್ ಮಾಡೀನಿ. ಈಗ ಮನೆಯದೆಲ್ಲ ಕಸದ ಹುಡುಗೋದಂತೂ ಆಗ್ಯದ್ರಿ. ಈಗ ನಾ ಬಾಂಡೆ ತೊಳಿಬೇಕ್ರಿ. ಈಗ ಇಲ್ಲಿ ನೋಡ್ರಿ, ಸೂರ್ಯಮುತ್ತೆ ಹೊಂಟಾನ್ರಿ. ಎಷ್ಟು ಚಂದ ಹೊಂಟ ನೋಡ್ರಿ. ಕೆಂಪು ಅಂದ್ರೆ ಕೆಂಪನ ರೀ. ಆದ್ರೆ ಇಲ್ಲಿ ನೋಡಿದ್ರೆ ಅರ್ಶಿನ ಕಲರ್ ಕಾಣ್ಸಕತ್ತಾನ್ರಿ. ಈಗ ಅಷ್ಟೇ ಹೊಂಟ ನೋಡ್ರಿ. ಮುಂಜಾನೆ ಮುಂಜಾನೆ ಹೊಲದೊಳಗಿನ ವಾತಾವರಣ ನೋಡ್ರಿ ಹೆಂಗಿರ್ತದ ಪೂರ್ತಿ ನೋಡ್ರಿ, ಎಷ್ಟು ಚಂದ ಕಾಣ್ಸಕತ್ತಾವ ಬೆಳೆ ನೋಡ್ರಿ. ಆಯ್ತು ಮಂಜು ನೋಡ್ರಿ, ಎಷ್ಟೊಂದು ಮಂಜು ಬಿದ್ದದ ಅಂತೇಳಿ. ಅಲ್ಲೇ ನೋಡ್ರಿ ಸೂರ್ಯಮುತ್ತಿನ ತಳಗ ಮಂಜು ನೋಡ್ರಿ ಹೆಂಗೆ ಕಾಣ್ಸಕತ್ತ ತೊಗರಿ ಹೊಲದ ಮೇಲೆ ನೋಡ್ರಿ. ಫುಲ್ಲ ಹೊಲದೊಳಗಿನ ವಾತಾವರಣ ನೋಡ್ರಿ ಹೆಂಗಿರ್ತದೆ ಮುಂಜಾನೆ ಮುಂಜಾನೆ ಎದ್ದ ತಕ್ಷಣ ಫ್ರೆಶ್ ಆಗಿ ಅಂತೇಳಿ. ತೊಗರಿ ಗಿಡದ ಹೂವುಗಳು ನೋಡ್ರಿ ಎಷ್ಟು ಚಂದ ಬಿಟ್ಟಾವು. ಮನೆ ಎದ್ರ ತೊಗರಿ ಮತ್ತು ಎದ್ರ ಸಾಕು ತೊಗರಿಗಳು ಕಾಣ್ತಾವ. ಜೋಳ ಬಿತ್ತಿದ ಹೊಲಗಳು, ಸೂರ್ಯಮುತ್ತೆ ಎಲ್ಲ ಕಾಣ್ತದ ನೋಡ್ರಿ ನಮ್ಗಂತೂ ಹೊಲದೊಳಗೆ. ಹಾಗೂ ಹಾಯ್, ಎಲ್ಲಿ ಕೂತಿದೆ ಬಾ. ಈಗ ನೋಡ್ರಿ ಎಲ್ಲ ಕೆಲಸ ಹೋಗ್ಯದ್ರಿ. ಮತ್ತು ಸಮ್ಮಗನು ಸಾಲಿಗೆ ಬಿಟ್ಟೆ ಬಂದ್ರಿ ನಾನು. ಮತ್ತು ಸಮ್ಮಗಂತ್ರ ಶಾವ್ಗೆ ಉಪ್ಪಿಟ್ಟು ಮಾಡ್ಯಾಳ್ರಿ ಅವ್ವ ಇವತ್ತು. ಅವನಿಗೆ ಹಾಕಿ ಕೊಟ್ಟಾಳ್ರಿ ಟಿಫನ್ಗೆ. ಸಮ್ಮಗ ಹೋಗೇನ್ರಿ ಸಾಲಿಗೆ. ಈಗ ಒಂದೊಂದು ಸ್ವಲ್ಪ ಶಾವ್ಗೆ ಉಪ್ಪಿಟ್ಟು ಹೋದ್ರೆ ಅದನ್ನು ನಾನೇ ತಿಲ್ಗತ್ತೀನಿ ರೀ. ಅವ್ವ ನೀನೇ ತಿನ್ನುವ, ರೊಟ್ಟಿ ಮಾಡಕ್ಕೆ ಹೋತಂತ ನೋಡ್ರಿ. ಅದಕ್ಕೆ ಶಾವ್ಗೆ ಉಪ್ಪಿಟ್ಟು ತಿಲ್ಗತ್ತೀನಿ ರೀ ಈಗ. ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ಆಟ ಆಡಕತ್ತಾಳ್ರಿ ಈಗ. ಇಲ್ವಾ? ಹಾಂ ನೋಡ್ರಿ ಈಗ ಆಟ ಆಡಕತ್ತಾಳ ಸಮೃದ್ಧಿ ಅಂತಾರ. ಅವನು ಸಮೃದ್ಧಿ ಅಕ್ಕ
ಅಬ್ಬಾ, ಏನು ಹೆಸರು?
ಸಮೃದ್ಧಿ ರೀ.
ಸಮೃದ್ಧಿ ಅಬ್ಬಾ.
ಹ್ಞೂ ರೀ, ಸಮರ್ಥ ಸಮೃದ್ಧಿ ರೀ.
ಸಮೃದ್ಧಿ ಫೋಟೋ ಫೋಟೋ ಇಲ್ಲಿ.
ಇಲ್ಲ ಸಮೃದ್ಧಿ
ಏನು ಏನು ಸಮೃದ್ಧಿ, ಈ ಕಡೆ ಹಿಂದೆ ನೋಡು, ಹಿಂದೆ ನೋಡು. ಫೋಟೋ ಇಲ್ಲ, ಫೋಟೋ ಇಲ್ಲ ಅಲ್ಲಿ.
ಅಲ್ಲಿ ನೋಡಲ್ಲಿ ಒಳಗತ್ತಾರ ನೋಡು. ಹಾಂ
ಫೋಟೋ ಫೋಟೋ ಇಲ್ಲ. ಫೋಟೋ ಅದೇ ಅಬ್ಬಾ, ಫೋಟೋ ನೋಡಿ.
ಹೊಳ್ತಾಳ್ರಿ ಈಗ. ಹ್ಞೂ ರೀ, ಈಗ ತಿರ್ಗವಾ ಸಮೃದ್ಧಿ, ಈಗ ತಿರ್ಗ.
ಏಯ್.
ಓ ಸಮೃದ್ಧಿ ನಾಗರತ್ನ ಅಕ್ಕ ಪಲ್ಟಿ ಹೊಡಿತದ ಗಾಡಿ.
ಅವಕ್ಕೆಲ್ಲ ಮಾತಿ ಆತೈತಿ.
ಹಾಂ ಹೊಡಿತದ ಪಲ್ಟಿ ಪಲ್ಟಿ ಗಾಡಿ ಗಾಡಿ. ಅಕ್ಕ ಅವ ಹಂಗ್ಯಾಕ ಅಲ್ಲಿ ಬೀಳೋದೇ ಬೀಳೋದು ಇಳೋದು ಇಳೋದು ಅಡೆ ಅಡೆ. ಅದು ಹಂಗೆ ಮುದ್ದೆ ಅಲ್ಲತ್ತ ದೊಡ್ಡದಾಗಿ.
ಹ್ಞೂ.
ಸಮೃದ್ಧಿ ಇದು ಒಳಗಿಂದ ಅಂಗಿ.
ಯಾವ್ದು?
ಬಾ ಬಾ ಬಾ.
ಅದನ್ನು ಬುದ್ಧಿ ಆತದ.
ಉಳ್ಳಾಡ್ಕೋತ ಉಳ್ಳಾಡ್ಕೋತ ಮುಂದೆ ಹೊಂಟಾಳಕಿ ಈಗ ಈ ಕಡಮ್ ಈ ಕಡಮ್. ಹಾಂ ಯಾಕಡೆ ಯಾಕಡೆ ಹಂಗೆ ಸಮೃದ್ಧಿ ಹಂಗೆ ಹಂಗೆ ಹೆಂಗ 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 ಹೆಂಗ.
ಅಣ್ಣ ಎಲ್ಲಿಗೆ? ಚೆನ್ನಮ್ಮ ಬಂದೋಳು. ಚೆನ್ನಮ್ಮ ಚೆನ್ನಮ್ಮ ಚೆನ್ನಮ್ಮಗ್ ಬಂದಳು ಬಂದಳು ಬಂದಳು. ಕಲ್ಲೋಡು ಕಲ್ಲೋಡು, ಬಾಕಲ್ದಾಗ ಬಂದೋಡು. ಅಕ್ಕ ಬಂದಳು. ಹಾಂ ಸಮೃದ್ಧಿ ಅಕ್ಕ ಬಂದಳು ಎಡೆ. ಅಕ್ಕ ಅಕ್ಕ ಇಲ್ಲಿ ನೋಡ್ರಿ ನಮ್ಮ ಸಮು ಬಂದನ್ರಿ ಈಗ ಸಾಲಿಲಿಂತ. ನಿಂಗೆ ಚಾ ಚಾಗಡಿ ಕಂಡತಾನು ನೋಡ್ರಿ. ಬ್ಯಾಗ್ ಇಲ್ಲಿ ಹೋಗಟ್ಟದು ಸಮು.
ನಿನಗೆ ಹಾಕ್ತೇನೆ ಕೊಡು ಭಗವಂತ.
ನೀ ತಗೋ ಬ್ಯಾಗ್, ನೀ ತಗೋ ಬ್ಯಾಗ್ ತಗೋ ಸಮೃದ್ಧಿ.
ಈಗ ಬಣ್ಣ ಹಚ್ಕೋತಿಲ್ಲ ಮನೆಗೆ.
ನಮ್ಮ ಸಮೃದ್ಧಿ ತೋತಾಳ ನೋಡ್ರಿ ಬ್ಯಾಗ್. ಹಾಂ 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 ತಗೋ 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 ತಗೋ.
ಹಾಕ್ತೀನಿ ಇದು ಮಮ್ಮಿದು.
ಈಗ ನೋಡ್ರಿ ನಾನು ದನಗಳು ತೊಗೊಂಬರ್ಲಾಕ ಬಂದೀನಿ ರೀ ಹೊಲಕ್ಕೆ. ಸಮೂನು ಸಾಲಿಂದ ಬಂದ್ನಲ್ರಿ, ಅವನಿಗೆ ಊಟ ಮಾಡಿಸ್ದ್ರಿ. ಊಟ ಮಾಡಿಸಿ ಈಗ ಕೊಯ್ಲಿಗೆ ಬಂದೀನಿ ರೀ. ದನಗಳಿಗೆ ಒಯ್ದ ಮತ್ತು ಮನೆ ಕೆಲಸ ಮಾಡ್ಕೊತ ಕೂತಂದ್ರೆ ನಡೀತದೆ ರೀ. ಮತ್ತು ಹೊತ್ತು ಮಾಡ್ತಂದ್ರೆ ಈ ಹುಲ್ನ್ಯಾಗ ಬರ್ಲಾಕ ಆಗಂಗಿಲ್ಲ ರೀ ನೋಡ್ರಿ ಇವು. ಇಲ್ಲಿ ಕರ ಆಕಳ ನಮ್ಮ ಪುಟ್ಟ ಲಕ್ಷ್ಮಿ ಎಲ್ಲ ಅಷ್ಟು ಇಲ್ಲೇ ಅವ ನೋಡ್ರಿ. ಈಗ ಒಂದು ಒಂದು ಬಿಸ್ತೀನಿ ರೀ. ಈಗ ಬಿಚ್ಚಿ ಮನೆಗೆ ತೊಗೊಂಬರ್ತೀನಿ ರೀ. ನೋಡ್ರಿ ನೀರು ಕುಡ್ಸಕತ್ತೀನಿ ರೀ ಇವಕ್ಕ. ನೀರು ಕುಡಿದ ತಕ್ಷಣ ಅಲ್ಲಿ ಹೋಯ್ತು ನೋಡ್ರಿ ನಮ್ಮ ಗೌರಿ ಮತ್ತು ಪುಟ್ಟ ಲಕ್ಷ್ಮಿ. ಇದು ಇಲ್ಲೇ ಮೇವು ತಿಲ್ಲಕತ್ತದ ರೀ. ಈಗ ಇವಕ್ಕ ಕಟ್ಟಿ ಬಿಡ್ತೀನಿ ರೀ. ಈಗ ಹೌಜಾ ಫುಲ್ ತುಂಬಿಟ್ಟಿದಾವೆ ನೋಡ್ರಿ ನೀರಿಗೆ. ಆತು ಮೋಟ್ರ 2 ದಿವ್ಸ 3 ದಿವ್ಸ ಚಾಲು ಮಾಡ್ತೇವೆ, ದಿನ ಚಾಲು ಮಾಡಲ್ರಿ. ಅದಕ್ಕೆ ಇವತ್ತು ಚಾಲು ಮಾಡಿ ತುಂಬಿಟ್ಟಿವ್ರಿ. ಅದ್ರ ಒಂದು ಸ್ವಲ್ಪ ಸೋರ್ತದೆ ರೀ. ಸೋರ ಫುಲ್ ಹೌಸ್ ತುಂಬಿರ್ರಿ. ಒಂದು ಜರಾಕ್ ಆ ಕಡೆ ಸೋರ್ತರಿ, ಅಲ್ಲಿ ಹೊಡೆದು ನೋಡ್ರಿ ಕಾಣಿಸ್ತಿರ್ಬೋದು ರೀ. ಅಲ್ಲಿಂದ ಒಂದು ಸ್ವಲ್ಪ ನೀರು ಹೋಗ್ತಾವ್ರಿ. ಇದು ಹೌಜ್ ಕಟ್ಟಿಸಿ ಏನಿಲ್ಲ ಅಂದ್ರೆ ಒಂದು 20 ವರ್ಷದ ಹೌಜ್ ಅದ ರೀ ಇದು. ಮನೆ ಕಟ್ಟಿದಾಗ ಕಟ್ಟ್ಯಾರಿ ಅದು ಹೌಜ, ಅವಾಗಿಂದ ಅದ ರೀ. ಈಗ ಒಂದು ಸ್ವಲ್ಪ ಸೋರ್ಕತ್ ನೋಡ್ರಿ 20 ವರ್ಷನಾಗ ಹೌಜ್. ನಮ್ಮ ಸಮು ಈಗ ಹಾಡ ಹಾಡ್ಲತ್ತನ್ರಿ.
ಬಾರೋ ಬೋಲಿ ಮಾಮ ಬಾರೋ, ಸಣ್ಣ ಮಾಮ ಬಾರೋ, ಬೋಲಿ ಮಾಮ ಬಾರೋ,
ಹ್ಞೂ ಹ್ಞೂ ಚಂದ ಮಾಮ ಬಾರೋ ಡೋಲಿ ಮಾಮ ಬಾರೋ.
ಲೋಲಿ ಮಾಮ ದಾದ ಇಲ್ಲ, ಸಣ್ಣ ಮಾಮ ಬಾರೋ.
ಹ್ಞೂ ಹ್ಞೂ ಯಾರು ಹೇಳ್ಯಾರ ನಿನಗೆ?
ಕೇಕ್ ಕೇಕ್ ಬಿಸ್.
ಮಿಸ್ ಹೇಳ್ಯಾರ? ಹಾಂ, ನಿನಗೆ ಹೋಮ್ವರ್ಕ್ ಏನು ಹಾಕೊಟ್ರಪ್ಪ ಇವತ್ತ? ABCD
ಇಲ್ಲಮ್ಮ.
ಕಿಲವಾಲ ಅಲ್ಲಿ ಹಾಕೊಟ್ರಲ್ಲ, ಇಲ್ಲಿ ನೋಡಿ ಈಚೆ ಕಡೆಗೆ ನೋಡು, ಆ ಕೊಟ್ರಲ್ಲ ಅಲ್ಲಿ ನೋಡು, ABCD ಆ ಕೊಟ್ರ, ಆ ಕೊಟ್ರ. ಹ್ಞೂ ಅಲ್ಲೇ ನೋಡು ಆಚೆ ಕಡೆಗೆ ABCD. ಸೀದಾಡಿ ಕಾಪಿ ಹಿಂಗೆ ತಿರ್ಗಸು, ಕಾಪಿ ಹಿಂಗೆ ತಿರ್ಗಸು.
ಕಪ್ಪು.
ಹ್ಞೂ ಹಿಂಗಿಡಿ, ಹಿಂಗೆ ಈ ಕಡೆ ಮಾಡು. ಹ್ಞೂ ಈ ಕಡೆ ಇಲ್ಲ, ಈ ಕಡೆ ಮಾಡು. ಹಿಂಗೆ ತಿರ್ಗಿಸ್ಕೋ, ಹಿಂಗೆ ಹಿಂಗೆ ಹಿಡ್ಕೋಬೇಕು. ಹ್ಞೂ ಹ್ಞೂ ಬರೀ ಚಂದತ್ನಾಗ ಬರ್ಲಾಕ ಬರ್ಲತ್ತದ ಈಗ. ಹಾಂ ಬರ್ಲಾಕ ಬರ್ಲತ್ತದ. ಅಬ್ಬ ನೋಡ್ರಿ ನಮ್ಮ ಸಮ್ಮು ಇವತ್ತ ಹೋಮ್ವರ್ಕ್ ಮಾಡಕತ್ತ ನೋಡ್ರಿ. ಮಾಡು.
ಎಲ್ಲಿ ಹೋಮ್ವರ್ಕ್ ಮಾಡೋದು ನೀ? ಹಾಂ, ಮಿಸ್ ಹಾಕೊಟ್ಟಲ್ಲಿ ಮಾಡು. ABCD ಮತ್ತ EFG ಮತ್ತ ಆಕ್ವಾ ಎದ್ದು ನೋಡ್ರಿ. ನಮ್ಮ ಸಮೃದ್ಧಿ ಬಕೋಸಿನಿ ಜೋಳ್ಗಿದಾಗ ಎದೆ ಬಿಟ್ಟಳು ನೋಡ್ರಿ. ಈಗ ಹೇಳು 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 ಹೇಳು, ಬಾ ಬಾ ಅದೇನೀಗ ಬಾ. ಈಗ ನೋಡ್ರಿ, ನಾನಿಲ್ಲಿ ಮಸಾಲ ಚಿತ್ರಾನ್ನ ಮಾಡಕತ್ತೀನಿ ರೀ ಇವತ್ತು. ಮಸಾಲ ಚಿತ್ರಾನ್ನ ಮಾಡ್ಲಕ್ಕೆ ನೋಡ್ರಿ, ನಾನಿಲ್ಲಿ ಅಕ್ಕಿ ರೀ ತೊಳೆದು ಬಿಟ್ಟು ತೊಗೊಂಡೀನಿ ರೀ. ಇಲ್ಲಿ ಒಂದು 3 ಸರ್ತಿ ನೀರಿನಾಗ ಅಕ್ಕಿ ತೊಳೆದೀನಿ ರೀ. ಇವ ಚಲೋ ಅಕ್ಕಿ ಅವ ರೀ, ಇವ ರೇಷನ್ ಅಕ್ಕಿ ಅಲ್ರಿ. ಇಲ್ಲೇ ನೋಡ್ರಿ, ನೀರು ಕುದಿ ಬರ್ಲಾಕಿಟ್ಟಿನಿ, ನೀರ ಕುದಿ ಬಂದವ. ಈಗ ತೊಳೆದಿಟ್ಟಿರೋ ಅಕ್ಕಿ ಏನವಲ್ರಿ, ಈ ಕುದಿ ಬಂದಿರೋ ನೀರಿಗೆ ಹಾಕೊಳ್ಳೋಣ. ಒಂದು 90% ಆಗುವಷ್ಟ ಕುದಿಸ್ಕೋಬೇಕ್ರಿ ಈಗ ಅನ್ನನ. ಈಗ ನೋಡ್ರಿ, ಅಕ್ಕಿ ಹಾಕಿನಲ್ರಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕ್ರಿ. ಈಗ ನೋಡ್ರಿ, ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಂಡೇನ್ರಿ. ಮತ್ತು ನಾವು ಆಮೇಲೆ ಹಾಕೋತೇವ್ರಿ, ಯಾಕಂದ್ರೆ ನೀರು ಜಾಸ್ತಿ ಇಟ್ಟಿನಲ್ರಿ. ಅಕ್ಕಿನ ಕುದಿಸ್ಕೊಂಡು ಬಸಿತೇವಲ್ರಿ ನೀರು, ಅವಾಗ ನೀರಿನಾಗ ಉಪ್ಪು ಹೋಗ್ತದೆ ರೀ. ಹಾಗಾಗಿ ಮತ್ತು ಆಮೇಲೆ ಉಪ್ಪು ಹಾಕ್ಬೇಕತ್ತದ. ಗ್ಯಾಸ್ ಫ್ಲೇಮ್ ಒಂದು ಸ್ವಲ್ಪ ಕಡಿಮೆ ಮಾಡ್ತೀನಿ ರೀ. ಈಗ ಕುದಿಲಕ್ಕೆ ಬಿಡ್ತೀನಿ ರೀ. ಅದಕ್ಕೆ ಉಪ್ಪು ಹಾಕಿದ ಬಳಿಕ ಒಂದು ಸ್ವಲ್ಪ ತಿರುಗಬೇಕ್ರಿ ಇದಕ್ಕೆ. ಒಂದು ಅರ್ಧ ಚಮಚ ಆಗುವಷ್ಟ ಎಣ್ಣೆ ಹಾಕೋತೀನಿ ರೀ ಅದಕ್ಕೆ. ಈಗ ನೋಡ್ರಿ, ಅಕ್ಕಿ ಅಂತ್ರ ಕುದ್ದವ್ರಿ. ಈಗ ಇವ ನೀರು ಬಸಿತೀನಿ ರೀ ಪೂರ್ತಿ, ಒಂದು ಹನಿ ಸಮೇತ ನೀರು ಇರ್ಲಾರ್ದಂಗೆ ನೀರು ಬಸ್ತಾ ತೊಗೋತೀನಿ ರೀ. ಈಗ ನೋಡ್ರಿ, ಅನ್ನ ಎಲ್ಲ ಬಸ್ ತೊಗೊಂಡೀನಿ ರೀ. ನೋಡ್ರಿ, ಎಷ್ಟೊಂದು ಉದ್ರ ಉದ್ರಾಗಿ ಬಂದ್ರಿ ಇದು ಪೂರ್ತಿ ಅಗಳಿ ಅಗಳ ಹತ್ಲಾರ್ದಂಗೆ. ಈಗ ಇದು ಒಂದು ಹನಿ ಸಮೇತ ಇದ್ರಾಗ ನೀರಿಲ್ರಿ. ಈಗ ಇದಕ್ಕೆ ಮಸಾಲೆ ಚಿತ್ರಾನ್ನ ಮಾಡೋದು ಹೆಂಗಂತ ನೋಡಮ್ರಿ. ಈಗ ನೋಡ್ರಿ, ಈಗ ಅನ್ನ ಕುದಿಸ್ಕೊಂಡಿರೋ ಬೋಗಣಿನೇ ತೊಳೆದ್ಬಿಟ್ಟು ತೊಗೊಂಡೇನ್ರಿ ನಾನು. ಈಗ ಇದಕ್ಕೆ ಎಣ್ಣೆ ಹಾಕೋತೀನಿ ರೀ. ಅದು ಬೌಣಿ ಒಳಗೆ ಒಂದು ಸ್ವಲ್ಪ ನೀರು ಬರ್ತೇನೆ ರೀ, ನೀರು ಬರ್ತಾನೆ ಎಣ್ಣೆ ಹಾಕೋತೀನಿ ರೀ. ಈಗ ನೋಡ್ರಿ, ಬೊಗಣೆ ನೀರೆಲ್ಲ ಬತ್ತವ. ಈಗ ಇದಕ್ಕೆ ಎಣ್ಣೆ ಹಾಕೊಲತ್ತೀನಿ ರೀ. ಎಣ್ಣೆ ನಿನ್ನ ಹತ್ರ ನಮ್ಮ ಸಮ್ಮ ಒಂದು ಸ್ವಲ್ಪ ಪಾಪಡ್ ಕರಿ ಮಮ್ಮಿ ಅಂತದನ್ರಿ. ಅದು ಪಾಪಡ್ ಕರ್ದಿ ಎಣ್ಣೆ ಅದ ರೀ. ಒಂದು ಸ್ವಲ್ಪ ಅದು ಪಾಪಡ್ದ ಇದು ಇರ್ತದಲ್ಲ ರೀ, ಅದೊಂದು ಸ್ವಲ್ಪ ಕಪ್ಪಾಗ್ಯದ ನೋಡ್ರಿ ಎಣ್ಣೆ. ಈಗ ಎಣ್ಣೆ ಹಾಕೊಂಡೇನಿ ರೀ. ಇದಕ್ಕೆ ಒಂದಿಷ್ಟ ಜೀರಿಗೆ ಹಾಕೋತೀನಿ ರೀ. ಒಂದೆರಡು ಕಾಳು ಸಾಸ್ವೆ ಅವ ರೀ, ಸಾಸ್ವೆ ಜಾಸ್ತಿ ಅವ ರೀ. ಜೀರಿಗೆನ ಒಂದೆರಡು ಕಾಳು ಅಷ್ಟ ತೊಗೊಂಡೇನಿ ರೀ, ಸಾಸ್ವಿನ ಜಾಸ್ತಿ ಹಾಕೊಂಡೇನಿ ರೀ ನಾನು. ಈಗ ಇದಕ್ಕೆ ಸಣ್ಣ ಕಟ್ ಮಾಡಿದ ಉಳ್ಳಾಗಡ್ಡಿ ಮತ್ತು ಹಸಿ ಮೆಣಸಿನ್ಕಾಯಿ ಹಾಕೊಲತ್ತೀನಿ ನೋಡ್ರಿ.
ಈಗ ಉಳ್ಳಾಗಡ್ಡಿ ಹಸಿರು ಮೆಣಸಿನ್ಕಾಯಿ ಎರಡು ಫ್ರೈ ಮಾಡ್ಕೋಬೇಕು. ಈಗ ನೋಡ್ರಿ, ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಒಂದು ಸ್ವಲ್ಪ ಫ್ರೈ ಆಗ್ಯಾವ್ರಿ. ಈಗ ಇದಕ್ಕೆ ಸಣ್ಣ ಕಟ್ ಮಾಡಿದ್ದ, ಸಣ್ಣ ಅಲ್ರಿ, ಉದ್ದಕ್ಕೆ ಕಟ್ ಮಾಡ್ಯಾದ್ರಿ ಇವು ಟೊಮೆಟೊ ಹಣ್ಣು. ಟೊಮೆಟೊ ಹಣ್ಣು ಹಾಕೊಂಬ್ರಿ. ನಮ್ಮ ಸಂಗೋತಿ ಒಂದು ಎದ್ದು ನೋಡ್ರಿ. ಇವು ಟೊಮೆಟೊ ಹಣ್ಣು ಭೀ ಫ್ರೈ ಅಲ್ಲ. ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳತ್ತೀನಿ ರೀ ನಾನು. ಒಂದು ಅರ್ಧ ಚಮಚ ಆಗುವಷ್ಟು, ಒಂದು ಅರ್ಧ ಟೇಬಲ್ ಸ್ಪೂನು ಅರ್ಶಿನ ಪೌಡ್ರ್ ರೀ. ನಾನು ಅಕ್ಕಿ ಕುದಿಸ್ಕೋಬೇಕಾದ್ರೆ ಉಪ್ಪು ಹಾಕಿನಲ್ರಿ. ಈಗ ಉಪ್ಪು ನೋಡ್ಕೊಂಡು ಹಾಕ್ಬೇಕ್ರಿ, ರುಚಿ ತಕ್ಕಷ್ಟ ಉಪ್ಪು ರೀ. ಈ ಮಸಾಲೆಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಉಪ್ಪು ಹಾಕೋಬೇಕ್ರಿ, ಯಾಕಂದ್ರೆ ಅನ್ನಕ್ಕೆ ಹಾಕಿದೇವಲ್ರಿ, ಹಂಗಾಗಿ. ಈಗ ಉಪ್ಪು ಹಾಕಿದೇವಂತಂದ್ರೆ ಟೊಮೆಟೊ ಹಣ್ಣ ಜಲ್ದಿ ಮೆತ್ತಗತ್ತವ್ರಿ. ಅದ್ರ ಸಲಕ ನಾನೀಗ ಉಪ್ಪು ಹಾಕೀನಿ ರೀ. ಈ ಟೊಮೆಟೊ ಹಣ್ಣು ಚಂದತ್ನಾಗಿ ಮೆತ್ತಗಾಗಬೇಕು ಈಗ. ಈಗ ನೋಡ್ರಿ, ಇದು ಮಸಾಲೆ ಎಲ್ಲ ಚಂದ ಫ್ರೈ ಆಗ್ಯದ ನೋಡ್ರಿ. ಟೊಮೆಟೊ ಹಣ್ಣು ನೋಡ್ರಿ ಎಷ್ಟು ಸಾಫ್ಟ್ ಆಗ್ಯಾವ. ನಾನು ತಿರುಗ್ಲಕತ್ತಣ್ಣ ಮೆತ್ತಗಾಗ್ಬಿಟ್ಟವ್ರಿ. ಹಿಂಗೆ ಸಾಫ್ಟ್ ಆಗಿರ್ಬೇಕ್ರಿ ಟೊಮೆಟೊ ಹಣ್ಣು. ಈಗಿದು ತಳಗಿಳಿಸಂಬ್ರಿ ಒಂದು ಸ್ವಲ್ಪ. ತಳಗಿಳಿಸಿ ಗ್ಯಾಸ್ ಬಂದ್ ಮಾಡಿ ತಳಗಿಳಿಸಿ ಇದು ನಾವು ಕುದಿಸಿದ ಅನ್ನ ಏನದಲ್ರಿ ಅದು ಹಾಕ್ತಿರಿ ಅವ್ರ ಮೊದಲು. ಈಗ ನೋಡ್ರಿ, ಇದು ಮಸಾಲೆ ರೆಡಿ ಮಾಡಿನಲ್ರಿ. ಇದಕ್ಕೆ ಬಸ್ತಾಗಿ ಇಟ್ಕೊಂಡಿನಲ್ರಿ ಅನ್ನ. ಇದನ್ನ ಹಾಕೊಳಮ್ರಿ. ಇದು ಇಷ್ಟು ಹಣೆ ಹೊಡೆಯಲ್ರಿ ನಾ ಈಗ. ಈಗ ಎಷ್ಟು ಬೇಕು ಅಷ್ಟಕ್ಕೆ ಇದು ಮಸಾಲೆ ಕಲ್ಸ್ಕೊತೀನಿ ರೀ. ಇದು ಇಷ್ಟ ತೆಗೆದಿಡ್ತೀನಿ ರೀ. ತೆಗೆದಿಟ್ಟ ಇದಕ್ಕೆ ಮತ್ತೆ ಮುಂಜಾನತ್ತ ಇನ್ನೊಂದು ಸ್ವಲ್ಪ ಉಳ್ಳಾಗಡ್ಡಿ ಹಾಕಿದೆ ಅಂದ್ರೆ ಮತ್ತೆ ಮುಂಜಾನೆ ಬಿಸಿ ಇದಾಗ್ತದೆ ರೀ ಇದು. ಈಗ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಮಾಡ್ಕೊತೀನಿ ರೀ.
ಈಗ ಅನ್ನ ಹಾಕೊಂಡ್ಮೇಲೆ ಇದು ನೋಡ್ರಿ ಪುಟಾಣಿ ಪೌಡ್ರ್ ಇದು. ಅಂದ್ರೆ ಹುರ್ಗಡ್ಲೆ ಅಂತಾರಲ್ರಿ, ಹುರ್ಗಡ್ಲೆ ಇರ್ತಾವಲ್ರಿ, ಪುಟಾಣಿ ಅಂತ ಕರಿತಾವ್ರಿ. ಪುಟಾಣಿ ಹಿಂಡಿ ನೋಡ್ರಿ. ಪುಟಾಣಿ ಒಂದು ಸ್ವಲ್ಪ ಒಡ ಸೋಡ ಕಲ್ಗಲ್ನಾಗ ಜಜ್ಜಿನ್ರಿ ನಾ. ಈಗ ಚುರುಮುರಿ ಸುಸ್ಲಾಕೆಲ್ಲ ಹೆಂಗೆ ಹಾಕ್ತೇವಲ್ರಿ ಪುಟಾಣಿ ಹಿಂಡಿ, ಹಂಗೆ ಹಾಕ್ಬೇಕ್ರಿ ಇದು ಚಿತ್ರಾನ್ನಕ್ಕೆ ಭಾರಿ ಚಲೋ ಆಗ್ತದೆ ರೀ. ನಾನು ಪುಟಾಣಿ ಹಿಂಡಿ ಹಾಕಿ ನೋಡ್ರಿ. ಈಗ ತಿರುಗ್ಬೇಕ್ರಿ ಇದು. ಈಗ ಸೇಮ್ ಸುಸ್ಲಾ ಥರ ರೀ ನೋಡ್ರಿ ಇದು. ಎತ್ತು ಹಾಕೋದಕ್ಕೆ ಕೈ ಚಮಚ ಇದ್ರೆ ನಾ ಭಾಳ ಚಲೋ ರೀ. ಇದು ಚಮಚ ಒಂದ ಗುಂಡಕ್ಕಂದಾಗಿದ್ರಿ ಇದು. ಅದಕ್ಕೆ ನಾನು ಹಿಂದಿನ ಸೈಡ್ ತಿರುತ್ತೀನಿ ರೀ. ಹಿಂಗಾದ ನೋಡ್ರಿ, ಭಾಳ ಚಂದ ಬರ್ತದೆ ಕಲ್ಸ್ಲಕ್ಕ ಮಸಾಲೆ ಎಲ್ಲ. ಇವತ್ತು ನಾ ಮಾಡ್ದಂಗೆ ಒಂದು ಸರ್ತಿ ನೀವು ಚಿತ್ರಾನ್ನ ಮಾಡಿ ನೋಡ್ರಿ, ಭಾಳ ಅಂದ್ರೆ ಭಾಳ ಚಂದ ಆಗ್ತದೆ ರೀ ರುಚಿಯಾಗಿ. ಇನ್ನೊಂದು ಸ್ವಲ್ಪ ರೈಸ್ ಹಾಕೋಬೇಕಲ್ಲ ತಿಂದ್ರೆ, ಯಾಕಂದ್ರೆ ಮಸಾಲೆ ಜಾಸ್ತಿ ಆಗ್ಯದ. ಈಗ ನೋಡ್ರಿ ಎಲ್ಲ ಚಲೋ ಹೊತ್ನಾಗ ತಿರುವಿನ್ರಿ. ಈಗ ಮತ್ತೊಂದು ಸ್ವಲ್ಪ ಗ್ಯಾಸಿನ ಮ್ಯಾಗ ಇಟ್ಟು ಬಿಸಿ ಮಾಡ್ಕೊಳಮ್ರಿ. ಇದು ಅನ್ನ ಬಿಸಿದೇ ಅದ ರೀ, ಆದ್ರೆ ಈಗ ಮಸಾಲೆ ಸಂಗಟ ಬಿಸಿ ಮಾಡ್ಕೊಂಡಿದ್ದ ಬೇರೆ ಆಗ್ತದಲ್ರಿ. ಅದಕ್ಕೆ ಈಗ ಚುರುಮಿ ಸುಸ್ಲ ಹೆಂಗೆ ಮಿಕ್ಸ್ ಮಾಡಿದ್ಮೇಲೆ ಮತ್ತೊಂದು ಸ್ವಲ್ಪ ಬಿಸಿ ಮಾಡ್ತಲ್ರಿ, ಹಂಗೆ ಬಿಸಿ ಮಾಡ್ಕೊಳಮ್ರಿ. ನೋಡ್ರಿ ಎಷ್ಟು ಮಸ್ತ್ ಆಗ್ಯದ್ರಿ ಚಿತ್ರಾನ್ನ. ಹಿಂಗೆ ನಾವು ಹಳ್ಳಿ ಕಡೆಗೆ ಅಂತಂದ್ರೆ ಹಿಂಗೆ ಮಾಡ್ತೇವೆ. ಮತ್ತು ರಾತ್ರಿ ಉಳ್ದಿ ಅನ್ನ ಇತ್ತಪ್ಪ ಅಂತಂದ್ರೆ ಹಿಂಗೆ ಮಾಡ್ಕೋಬೋದ್ರಿ, ಭಾಳ ಚಲೋ ಆಗ್ತದೆ. ಇಲ್ಲಿ ನೋಡ್ರಿ ಬಿಸಿ ಬಿಸಿ ಚಿತ್ರಾನ್ನ ರೆಡಿ ಆಗ್ಯದ ನೋಡ್ರಿ. ಮಸ್ತ್ನಾಗಿ ಪುಟಾಣಿ ಹಿಂಡಿ ಹಚ್ಚಿ ಮಾಡಿರೋಂಥ ಬಿಸಿ ಬಿಸಿ ಚಿತ್ರಾನ್ನ ನೋಡ್ರಿ ಎಷ್ಟು ಚಂದಾಗ್ಯದ. ನೀವು ಕೂಡ ಈ ರೀತಿ ಒಮ್ಮೆ ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ಚಂದ ಆಗ್ತದ. ರುಚಿ ಅಂತೂ ಹೇಳಂಗಿಲ್ಲ ರೀ, ಅಷ್ಟು ಮಸ್ತ್ನಾಗತ್ತದ. ಒಂದೊಂದು ಸರ್ತಿ ಬಿರಿಯಾನಿ ಮಾಡಿದ್ರು ಈ ರೀತಿ ಟೇಸ್ಟ್ ಕೊಡ್ತೋ ಇಲ್ಲೋ ಗೊತ್ತಿಲ್ಲ ರೀ, ಆದ್ರೆ ಇದು ಅಂತೂ ಅಷ್ಟು ಟೇಸ್ಟಾಗಿರ್ತದೆ ನೋಡ್ರಿ.
ಇಲ್ಲಿ ನೋಡ್ರಿ ಈಗ ನಮ್ಮ ಹೊಸ ಮನೆ ಕಲರ್ ನಡೆದ್ ನೋಡ್ರಿ. ಈಗ ಕಲರ್ ನೋಡ್ರಿ ಚಂದ ಮಾಡಕತ್ತಾರ್ರಿ. ಅಲ್ಮಾರಿಗಳಿಗೆ ಅದು ಎಲ್ಲದಕ್ಕೂ ಮಾಡ್ಯಾರ್ರಿ ಕಲರ. ಮತ್ತು ಇವೇನವು ಕಟ್ಟಿಗೆ ಗೂಟಗಳು ಅದಾವಲ್ರಿ, ಏನಾರ ಸಿಗ್ಸಕತ್ ಮಾಡಿದೇವಲ್ರಿ, ಅದಕ್ಕೆಲ್ಲ ಮೊದ್ಲು ವೈಟ್ ಸಿಮೆಂಟ್ ಅದು ಹಚ್ಚಿ ಕಲರ್ ಮಾಡ್ಯಾರ್ರಿ. ಭಾಳ ಚಂದ ಕುಂತದ್ರಿ ಕಲರ.
ಹ್ಞೂ ರೀ, ಆಯ್ತೇನ್ರಿ ಕಡ್ದೆಲ್ಲ?
ಮ್ಯಾಲೆ ಛತ್ತಿಗೆ ಏನದಲ್ರಿ, ಛತ್ತಿಗೆ ಒಂಥರ ಫುಲ್ ವೈಟ್ ಕಲರ್ ಹೊಡೆದಾರ್ರಿ. ಇದು ಒಂಥರ ಗುಲಾಬಿ ಕಲರ್ ಅದ ನೋಡ್ರಿ. ಇದು ಮನೆಗೆ ಹಚ್ಚಿದ ಗುಲಾಬಿ ಕಲರ್ ರೀ, ಛತ್ತಿಗಂತ್ರ ವೈಟ್ ಹೊಡೆದಾರ್ರಿ. ಭಾಳ ಚಂದ ಹಾರಿ ಬೀಳಕತ್ತದ ರೀ ಕಲರ್ ಅಂತೂ. ನಿಮ್ಗೆ ನೋಡಿದ್ರೆ ಗೊತ್ತಾಗ್ತಿರ್ಬೋದು ರೀ ಹೆಂಗದ ಇದು ಕಲರ್ ಅಂತ ಹೇಳಿ.
ಹ್ಞೂ, ಇಲ್ಲೇ ಇರ್ಲಕ್ರಿ. ತಳಗೆ ಹಾಕ್ತೀರೇನ್ರಿ? ಅದು ಬಣ್ಣ ಹೋಗಂಗದೇನ್ರಿ ಗೋಡೆದು?
ಫ್ರೆಂಡ್ಸ, ಇದು ಹೊಸ ಮನೆ ಅಂತಂದ್ರೆ ಇದು ಯಾವ್ದು ಹೊಸ ಮನೆ ಅಂತ ನಾನು ಹೇಳ್ತೀನಿ ರೀ. ಈಗ ನೀವು ಆ ವಿಡಿಯೋನ ಲಾಸ್ಟ್ ತನಕ ನೋಡ್ರಿ, ನಿಮ್ಗೆ ಗೊತ್ತಾಗ್ತದೆ ರೀ ಇದು ಯಾವುದು ಹೊಸ ಮನೆ, ನಾವು ಎಲ್ಲಿಗೆ ಬಂದೀವಿ ಎಲ್ಲಿದ್ದೀವಿ ಅನ್ನೋದು ಗೊತ್ತಾಗ್ತದೆ ರೀ.
ನಿಮ್ದು ವಿಡಿಯೋ ಮಾಡಮ್ರಿ ಗೌಡ್ರೆ, ವಿಡಿಯೋ ಮಾಡ್ಲಿ ಬ್ಯಾಡ್ರಿ.
ಈಗ ನೋಡ್ರಿ ಇಲ್ಲೇ ಕಲರ್ ಹಚ್ಚಕತ್ತಾರ ರೀ.
ಇದ್ರಾಗ ಹಾಕ್ತೇವೆ ನೋಡ್ರಿ, ನಾವು YouTube ದಾಗ ಬರ್ತದ್ರಿ.
ಕಲರ್ ಇದು ಡಬ್ಬಲ್ ಮಾಡ್ಯಾರ ಇದು. ಮೊದ್ಲು ಒಂದು ಸಿಂಗಲ್ ಕಲರ್ ಮಾಡಿ ಮತ್ತು ಆಮೇಲೆ ಡಬಲ್ ಕಲರ್ ಮಾಡ್ಯಾರ ರೀ. ಎರಡೆರಡು ಸರ್ತಿ ಹಚ್ಚಾರ ಇದಕ್ಕೆ ಕಲರ.
ನೋಡಿ ನೋಡಿ.
ಮನೆ ಭಾಳ ಒಂದು ಸ್ವಲ್ಪ ಕಪ್ಪಿತ್ತು ರೀ, ಹಾಗಾಗಿ ಎರಡು ಸರ್ತಿ ಕಲರ್ ಮಾಡ್ಯಾರ ರೀ. ನೋಡ್ರಿ, ಕಲರ್ ಮಾಡೋರ ಕಲಬುರ್ಗಿದವ್ರು ಹರ ರೀ ಇಲ್ಲೇ.
ನೋಡ ಅನ್ನ ಮಕ್ಕೊಂಡು ಅನ್ನ ಮಕ್ಕೊಂಡು
ಕಲರ್ ಅಂತೂ ಚಂದ ಮಾಡ್ಯಾರ ನೋಡ್ರಿ.
ನಾವು ಹೋಗಿರಿ ನೋಡ್ರ.
ಎಲ್ಲ ಕಡೆಗೆ ಎಲ್ಲಾದರೂ ಒಂದು ಸ್ವಲ್ಪ ಏನಾದರೆ ಸಿಲ್ಕಿ ಬಿಟ್ರೆ ಅದು ಮಾಡಿದ್ರೆ ಅದಕ್ಕೆಲ್ಲ ಮತ್ತು ವೈಟ್ ಸಿಮೆಂಟ್ ಹೊಡ್ಕೊಂಡು ಆಮೇಲೆ ಈ ರೀತಿ ಕಲರ್ ಹಚ್ಚಕತ್ತಾರೆ ರೀ.
ಹೋಗಣ ಯಾಕಂದ
ನೋಡಿರಿ, ಎಷ್ಟು ಚಂದ ಹಚ್ಚಕತ್ತಾರ ಅಂಥೇಳಿ.
ಚಳಿ ಬಿಡೋಣ ಚಳಿ ಬಿಡಿ.
ಅದು ರೂಳರ್ಲಿ ಇದ್ರಲ್ಲೇ ಒಮ್ಮೆ ಹಚ್ಚಿ ಮತ್ತು ಆಮೇಲೆ ರೂಳರಲ್ಲಿಂದನೂ ಹಚ್ತಾರೆ ರೀ. ಹಾಗಾಗಿ ಭಾಳ ಚಂದ ಕುಂದಿರ್ತದೆ ರೀ ಕಲರ್ ಅಂತೂ.
ಅಂತ
ನೋಡಿರಿ, ಹೆಂಗೆ ಹಚ್ಚಕತ್ತಾರೆ ರೀ ಕಲರ್. ಫ್ರೆಂಡ್ಸ, ಈ ಹೊಸ ಮನೆ ಕಲರ ಹೆಂಗೆ ಅನ್ಸ್ಯದ ಅಂತೇಳಿ ನೀವೇ ಕಮೆಂಟ್ ಮಾಡಿ ಹೇಳ್ರಿ. ನೋಡಿರಿ, ಇದು ಅಲ್ಲೇ ಒಂದೆರಡು ಸಾಮಾನು ಅಲ್ಲೇ ಅವ, ನಾನು ತೆಗೆದೇ ಇಲ್ಲ ನೋಡ್ರಿ. ಇಲ್ಲಿ ನೋಡ್ರಿ, ಈಗ ಇಲ್ಲೊಂದು ಸ್ವಲ್ಪ ಇದು ಆಗ್ಯದ್ರಿ ಅಂತ ಹೇಳಿದ್ರೆ ನಾನು, ಮತ್ತೆ ಇನ್ನೂ ಹಚ್ಲಿಕ್ಕೆ ಬರ್ತಾರೆ ಅವ್ರು. ಈಗ ಇದಕ್ಕೆ ಈ ಕಡೆ ಪೂರತಿ ಕಂಪ್ಲೀಟ್ ಆಗ್ಯದ್ರಿ.
ಹುಡುಕ್ತಾರೆ ಈಗ.
ಅಂದ್ರೆ ಇನ್ನು ಮ್ಯಾಲದೇನು ಜಾಯ ಅದಲ್ರಿ, ಅದಕ್ಕೆ ಒಂದು ಸ್ವಲ್ಪ ಕಲರ್ ಮಾಡ್ಬೇಕು ರೀ.
ಕೆಲವೊಂದು ಸ್ವಲ್ಪ ಹೋಗ್ಯದ, ಇದು ಹೋಗ್ಯದನ್ರಿ ಇಲ್ಲಿ.
ನೋಡ್ರಿ, ಕೆಲವೊಂದು ಸ್ವಲ್ಪ ಕಲರ್ ಕಿತ್ತಂಗ್ಯದ್ರಿ.
ಕೆಲವೊಂದು ಸ್ವಲ್ಪ ಹೋಗ್ಯದನ್ರಿ.
ಮತ್ತು ಅಲ್ಲೊಂದು ಸ್ವಲ್ಪ ತೋರಿಸ್ತ್ರಿ ನಾನು. ಮತ್ತು ಇಲ್ಲೊಂದು ಸ್ವಲ್ಪ ಕಲರ್ ಮಾಡ್ಕೊಳಕತ್ತಾರೆ ಇಲ್ಲಿ.
ಇಲ್ಲ, ಅದು ಕಿತ್ತದಪ್ಲೆ ಆಗ್ಯದ. ಬರಂಗೇನ್ರ ಹತ್ತಿ.
ನೋಡ್ರಿ, ಹಿಂಗೆ ಹಚ್ಕೊಳಕತ್ತಾರೆ. ಮತ್ತೊಂದು ಸ್ವಲ್ಪ ಕಲರ್ ಅಂತೂ ಭಾಳ ಚಂದ ಕಾಣ್ಸಕತ್ತರಿ. ಮನೆಗಂತೂ ಫುಲ್ ಕಲರ್ ಎದ್ದು ಬಿದ್ದದ ನೋಡ್ರಿ, ಅಷ್ಟು ಚಂದ ಕಾಣ್ಸಕತ್ತದ ರೀ. ನೋಡ್ರಿ, ಹಿಂಗೆ ಪೂರ್ತಿ ಫುಲ್ ಮನ್ಯಾಗಂತೂ ನೋಡಿದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಗತ್ತೆ ರೀ ನಮಗಂತೂ ಕಲರ್ ನೋಡಿ.
ನಮಸ್ಕಾರ. ಡಬಲ್ ಹ್ಯಾಂಗ ತಗೊಂಡು
ನೋಡ್ರಿ, ಈಗ ಮತ್ತೊಂದು ಸ್ವಲ್ಪ ಎಲ್ಲಾದರೂ ಅಂದ್ರೆ ಪೈಲೇದ ಕಲರ್ ಕಾಣ್ಸಕತ್ತಂತಂದ್ರೆ ಮತ್ತೊಮ್ಮೆ ಹಚ್ಕೊಳಕತ್ತಾರೆ ಅದಕ್ಕೆ.
ಫಸ್ಟ್
ಕಿಟಕಿ ಅದು ನೋಡ್ರಿ ಎಷ್ಟು ಚಂದ ಕಾಣ್ಸಕತ್ತಾವ್ರಿ ಕಲರ್ ಆದ್ಮೇಲೆ.
ಡಬಲ್ ಡಬಲ್ ಕಿಟಕಿ ಎಲ್ಲ ಕಮ್
ಇದು ನೋಡ್ರಿ ರೂಳರ್, ಇದು ಈ ರೂಳರ್ಲಿಂತ ಮತ್ತೆ ಹಚ್ಚಕತ್ತಾರೆ ನೋಡ್ರಿ ಕಲರ.
ಕ್ಯಾಮ್ರಾ ಗೋಡೆ.
ಡಬಲ್ ಹಚ್ಚೈತಂತಂದ್ರೆ ರೂಳರ್ಲಿಂತ ಹಚ್ತಾರೆ ರೀ. ಸಿಂಗಲ್ ಇತ್ತಪ್ಪ ಅಂತಂದ್ರೆ ಅದು ಇದು ಅದಲ್ರಿ ಪಿಡ್ಚಿಲಿಂತ ಹಚ್ತಾರೆ ರೀ. ನೋಡ್ರಿ, ಈಗ ರೂಳರ ಓಡ್ಸಾಡಿದ್ರ ಅಂತಂದ್ರೆ ಅಷ್ಟು ಜಲ್ದಿ ಆತು ನೋಡ್ರಿ ಕಲರ್ ಹಚ್ಚೋದು. ನೋಡ್ರಿ, ಈಗ ಎಷ್ಟು ಫಾಸ್ಟ್ ಆಗತ್ತದ ಅದು. ಪಿಡ್ಚಿಲಿಂತಂದ್ರೆ ಲೇಟ್ ಆತೈತ್ರಿ, ಇದ್ರಲಿಂತ ಭಾಳ ಫಾಸ್ಟ್ ಆಗ್ತದೆ ನೋಡ್ರಿ.
ಈಗ ನೋಡ್ರಿ ಮನಿದ ಕಲರ ನೋಡ್ರಿ ಹೆಂಗದ, ಇನ್ನ ಪೂರ್ತಿ ಕಂಪ್ಲೀಟ್ ಆಗಿಲ್ರಿ ಕಲರ. ಹಾಂ ನೋಡ್ರಿ, ಹೊಸ ಮನೆ ಕಲರ್ ನೋಡ್ರಿ ಹೆಂಗೆ ಕಾಣಿಸ್ತಕತ್ತದ ಅಂತ ಹೇಳಿ ಕಮೆಂಟ್ ಮಾಡಿಡ್ರಿ. ಅಲ್ಮಾರಿಗಳಿಗೆ ಅದಕ್ಕೆಲ್ಲದಕ್ಕೆ ಕಲರ್ ಮಾಡ್ಯಾರ್ರಿ. ಈಚ ಕಡೆ ಅಲ್ಮಾರಿಗಳಿಗೆ ಮಾಡ್ಯಾರ್ರಿ. ಫುಲ್ ಕಲರ್ ಅಂತೂ ಎದ್ದು ಕಾಣಿಸ್ತಕತ್ರಿ, ಅಷ್ಟು ಚಂದಾಗ್ಯದ. ಇಲ್ಲಿ ನೋಡ್ರಿ, ಇದಕ್ಕೆ ನಾವು ಬಾಟಿ ಅಂತೇವ್ರಿ, ಜಾಯ ಅಂತೇವು. ಇದಕ್ಕಂತ್ರ ಚಾಕ್ಲೇಟ್ ಕಲರ್ ಕೊಟ್ಟಾರ. ಇದು ಜಾಯಕ ಚಾಕ್ಲೇಟ್ ಕಲರ್ ಹಚ್ಚಾರ್ರಿ. ಮತ್ತು ಮ್ಯಾಲ ಛತ್ತಿಗಂತ್ರ ವೈಟ್ ಕಲರ್ ಹಚ್ಚಾರ ನೋಡ್ರಿ. ಚಂದ ಅಂದ್ರೆ ಚಂದ ಕಾಣಿಸ್ಲತ್ರಿ. ಮೊದ್ಲಿನ್ಕಿಂತ ಇದು ಜಾಯಕ ಚಾಕ್ಲೇಟ್ ಕಲರ್ ಹಚ್ಚಾರ ನೋಡ್ರಿ. ಆವಾಗ ಚಾಕ್ಲೇಟ್ ಕಲರ್ ಹಚ್ಚಿದ ಮೇಲೆ ಅಂತೂ ಮಸ್ತ್ನಾಗ ಕಾಣಿಸಕತ್ತು ನೋಡ್ರಿ ಮನೆ ಅಂತೂ ಈಗ ನೋಡ್ರಿ. ನೀವೆಲ್ಲರೂ ಕಮೆಂಟ್ ಮಾಡಿ ಹೇಳ್ತಿದ್ರಿ, ಅಕ್ಕ ಕಲರ್ ಮಾಡಿಸ್ರಿ ಮನೆಗೆ, ಕಲರ್ ಮಾಡಿಸ್ರಿ ಅಂತ ಹೇಳ್ರಿ. ಆದ್ರೆ ನಮ್ಮ ಕೈಲಿಂದಂತೂ ಕಲರ್ ಮಾಡ್ಸೋದ ಸಾಧ್ಯನೇ ಆಗ್ತಿರ್ಲಿಲ್ಲ ರೀ. ಇಷ್ಟೊಂದೆಲ್ಲ ಕಲರ್ ಮಾಡ್ಸೋದು ನಮ್ಮ ಕೈಲಿಂದ ಮಣಿಲಾರ್ದ ಕೆಲಸ ಐತ್ರಿ. ಆದ್ರೆ
ಇದು ಮನೆ ಭೀ ನಮ್ಮದಲ್ರಿ, ಹೊಲ್ದ ಮಾಲಕರದ ರೀ. ನಾನು ಪ್ರತಿ ಒಂದು ವಿಡಿಯೋದೊಳಗೂ ಹೇಳ್ಕೊತಾನೆ ಬಂದೀನಿ ರೀ, ಮಾಲಕರ ಮನೆ ರೀ. ನಾವು ಹೊಲ್ದಾಗ ಕೆಲಸ ಮಾಡ್ತೀವಲ್ರಿ, ಮಾಲಕರ ಮನ್ಯಾಗನ ನಾವು ಇರೋದ್ರಿ. ಇಲ್ಲೇ ನಾವು ಇಲ್ಲಿ ಎಲ್ಲಿ ತನಕ ಕೆಲಸ ಮಾಡ್ಕೊತಿರ್ತೀವೋ ಅಲ್ಲಿ ತನಕ ಮಾಲಕರ ಮನ್ಯಾಗ ಇರೋದ್ರಿ. ಈಗ ಮನೆ ಕಲರ್ ಎಲ್ಲ ನಾವು ಮಾಡ್ಸಕತ್ತಿಲ್ಲ ರೀ, ಹೊಲ್ದ ಮಾಲಕರ ಮಾಡ್ಸಕತ್ತಾರ ರೀ. ಇವಕ್ಕೆ ಎಲ್ಲ ಕಲರ್ ಅದೆಲ್ಲ ಇಲ್ಲಿ ಎಷ್ಟು ರೂಮ್ ಅದಾವ ಅಷ್ಟು ರೂಮಿಗೆ ಕಲರ್ ಮಾಡ್ಸಕತ್ತಾರ ರೀ ಈಗ ಸದ್ಯಕ್ಕೆ ಮಾಲಕರು. ಮನೆ ಕಟ್ಟಿವಾಗ 18 ವರ್ಷ 20 ವರ್ಷ ಆಯ್ತು ರೀ. ಫಸ್ಟ್ ನಮ್ಮ ಬಾಬಾರು ಇಲ್ಲಿ ನೌಕರಿ ಮಾಡಕ್ಕೆ ಬಂದಾಗ, ಅಂದ್ರೆ ಈ ಫಸ್ಟ್ ಈ ಹೊಲ್ದ ಮಾಲಕರ ಬಲ್ಯಾಕ ನಮ್ಮ ಬಾಬಾರು ದುಡಿಲಿಕ್ಕೆ ಬಂದಾಗ ಮನೆ ಕಟ್ಟಿರೋದ್ರಿ ಇದು. ನಮ್ಮ ಬಾಬಾರು ದುಡ್ಲಕ್ಕೆ ಇದ್ಮೇಲೆ ಈ ಮನೆ ಕಟ್ಟ್ಯಾರ ರೀ ಮಾಲಕರು. ಅವಾಗ ಮನೆ ಕಟ್ಟ್ಯಾರ ರೀ. ಈಗ ಮನೆ ಕಟ್ಟಿ 18 ವರ್ಷ ಆದ್ಮೇಲೆ ಮತ್ತು ಈಗ ಮಾಲಕರು ಮತ್ತೆ ಹೊಳ್ಳಿ ಕಲರ್ ಮಾಡಕತ್ತಾರ ನೋಡ್ರಿ. ಇದಕ್ಕೆ ಕಲರ್ನು ನಾವು ಮಾಡಕತ್ತಿಲ್ಲ ರೀ, ಮತ್ತು ಮಾಲಕರು ಮಾಡಕತ್ತಾರ ರೀ. ಇದು ಮನೆ ಭೀ ನಮ್ಮದಲ್ರಿ, ಮಾಲಕರ್ದು ಅದ ರೀ. ಈಗ ನಾವು ಇಲ್ಲಿ ಹೊಲ್ದಾಗ ಕೆಲಸ ಮಾಡ್ತೀವಲ್ರಿ, ಇದೇ ಹೊಲ್ದ ಮಾಲಕರ್ದು ರೀ ಮನೆ. ಈಗ ಎಲ್ಲ ರೂಮ್ಗಳಿಗೆ ಮಾಲಕರ ಕಲರ್ ಮಾಡ್ಸಕತ್ತಾರ ನೋಡ್ರಿ. ಈಗ ಮನೆ ಅಂತೂ ಈಗ ಭಾಳ ಚಂದ ಕಾಣ್ಸಕತ್ತಾವ್ರಿ. ಕಲರ್ ಮಾಡಿದ್ಮೇಲೆ ನೋಡಿದ್ರನ ಗೊತ್ತಾಗ್ತಿರ್ಬೋದು ನಿಮ್ಗೆ ಎಷ್ಟು ಚಂದ ಕಾಣ್ಸಕತ್ತಾವ ಅಂತೇಳಿ. ನೀವು ಮೊದಲು ವಿಡಿಯೋದೊಳಗೆ ನೋಡಿದ್ರಿ ಹೆಂಗೆ ಕಾಣಿಸ್ತೀವಿ ಮನೆ, ಆದ್ರೆ ಈಗ ಕಲರ್ ಮಾಡಿದ್ಮೇಲೆ ನೋಡ್ರಿ ಮನೆ ಎಷ್ಟು ಲಕ್ಷಣವಾಗಿ ಕಾಣ್ಸಕತ್ತಾವ್ರಿ. ಭಾಳ ಅಂದ್ರೆ ಭಾಳ ಖುಷಿ ಆಗ್ಯದ ರೀ ನಮಗೂ ಕಲರ್ ಮಾಡಿಸಿರೋದಕ್ಕೆ. ಮಾಲಕರು ಮಾಡ್ಸ್ಯಾರ ನೋಡ್ರಿ ನಮ್ಮ ಮನೆ ಕಲರ್ ಎಲ್ಲ. ಮಾಲಕ್ರ ಹತ್ರ ಭಾಳ ಚಲೋ ಅರ ರೀ. ಈಗ ಮನೆ ಕಲರ್ನು ಮಾಲಕರ ಮಾಡೋದ್ರಿ. ಮತ್ತು ಏನಾರೇ ನೀರಿಗೆ ಮೋಟ್ರ್ ಖರಾಬ್ ಆಗಲಿ ಏನೇ ಆಗಲಿ ಎಲ್ಲ ಏನು ಹೊಲ್ದಾಗ ನಾವು ಇರ್ತೇವೆ ಅಂತಂದ್ರೆ ಭೀ ಏನಾದ್ರೂ ಭೀ ಎಲ್ಲ ಮಾಲಕರ ಮಾಡಿಸ್ಕೊಡ್ತಾರೆ. ಹೊಲ್ದ ಮಾಲಕರು ಭಾಳ ಚಲೋ ಅರ ರೀ, ಎಲ್ಲನೂ ಮಾಲಕರ ಮಾಡಿಸ್ಕೊಡ್ತಾರೆ ನೋಡ್ರಿ. ನಮಗೆ ಏನೇ ಪ್ರಾಬ್ಲಮ್ ಆದ್ರೆ ಭೀ ರೀ, ನೀರಾಗಿರ್ಬೋದು, ಲೈಟ್ ಪ್ರಾಬ್ಲಮ್ ಆದ್ರೆ ಭೀ. ಅಂದ್ರೆ ಲೈಟ್ ರಾತ್ರಿ ಅಷ್ಟು ನಮ್ಮ ಬೆಳಕು ಇರಂಗಿಲ್ಲ ರೀ, ಹಗಲೊತ್ತು ಇರ್ತಾವೆ ರೀ. ಅಂದ್ರೆ ಅದು ಎಲ್ಲ ಲೈಟ್ ಅದು ಏನಾರ ಖರಾಬ್ ಆದ್ರೆ, ನೀರಿಂದ ಮೋಟ್ರುಗಳು ಖರಾಬ್ ಆದ್ರೆ ಆಗಿರಲಿ, ಈ ಎಲ್ಲದನ್ನು ಮಾಲಕರ ಮಾಡಿಸ್ಕೊಡ್ತಾರೆ ರೀ. ಮಾಲಕರು ಭಾಳ ಚಲೋ ಅರ ರೀ ಎಲ್ಲರೂ.